ಯಾವುದೇ ವ್ಯಕ್ತಿಯ ಒಂದು ಯಶಸ್ಸು ಈ ಒಂದು ಎಪ್ಪತ್ತೈದು ವರ್ಷದ ಒಂದು ಮುಖ್ಯವಾದಂಥ ಒಂದು ವಯಸ್ಸಿನಲ್ಲಿ ಹೆಜ್ಜೆ ಇಡ್ತಿರುವಂಥ ಸಂದರ್ಭದಲ್ಲಿ ಅನೇಕ ಕಾರ್ಯಕ್ರಮಗಳಲ್ಲಿ ಆ ವ್ಯಕ್ತಿಯ ಸ್ವಭಾವ ಮತ್ತು ಪ್ರಭಾವ ಈ ಎರಡನ್ನ ಆಯ್ಕೆ ಮಾಡಿಕೊಂಡು ಬರುವಂಥ ಅಭಿಮಾನಿ ಬಂಧುಗಳು ಇರ್ತಾರೆ. ಆದರೆ ಇವತ್ತು ಸೇರಿದಂಥ ಈ ಕಾರ್ಯಕ್ರಮದ ಯಶಸ್ಸಿಗೋಸ್ಕರ ಹಾರೈಸಲಿಕ್ಕೆ ಬಂದಂಥವ್ರು ತಾವೆಲ್ಲರೂ ಕೂಡ ಗೌರವಾನ್ವಿತ ರುದ್ರೇಗೌಡರವರ ಸ್ವಭಾವವನ್ನು ನೋಡಿಕೊಂಡು ತಾವೆಲ್ಲರೂ ಕೂಡ ಬಂದಿದ್ದೀರಿ ಅಂತೇಳಿ ನಾನು ಇವತ್ತು ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಗೌರವಾನ್ವಿತ ರುದ್ರೇಗೌಡರು ಅವಂಥ ಹಿರಿಯರ ಬಗ್ಗೆ ಮಾತಾಡ್ಲಿಕ್ಕೆ ತುಂಬ ಸಣ್ಣವನಾಗ್ತೀನಿ ನಾನು. ಅವ್ರ ಜೊತೆಗೆ ಹೆಜ್ಜೆಗೆ ಹೆಜ್ಜೆ ಇಟ್ಟಂತ ಅವರ ಅನೇಕ ಕಷ್ಟ ಸುಖಗಳನ್ನು ನೋಡಿದಂಥ ಅನೇಕ ಹಿರಿಯರು ತಾವೆಲ್ಲರೂ ಕೂಡ ಇಲ್ಲಿದ್ದೀರಿ. ಆದರೆ ಇಷ್ಟು ಮಾತ್ರ ಹೇಳ್ತೀನಿ, ಅವ್ರ ಜೊತೆಗೆ ಒಂದು ಪರಿಚಯ ಈ ಒಂದು ಸಾರ್ವಜನಿಕ ಕ್ಷೇತ್ರದಲ್ಲಿ, ರಾಜಕೀಯ ಕ್ಷೇತ್ರದಲ್ಲಿ ಅವ್ರ ಜೊತೆಗೆ ಹೆಜ್ಜೆ ಇಡುವಂಥ ಒಂದು ಸಂದರ್ಭದಲ್ಲಿ ಮಾನವೀಯ ಮೌಲ್ಯಗಳಿಗೆ, ವಿಶೇಷವಾಗಿ ಹ್ಯುಮ್ಯಾನಿಟಿಗೆ ಆದ್ಯತೆಯನ್ನ ಕೊಟ್ಕೊಂಡು ಬಂದಂಥವ್ರು ಸನ್ಮಾನಿತ ರುದ್ರೇಗೌಡರು. ಮುಟ್ಟಿದ್ರೆ ಆ ಒಂದು ಗಿಡ ಇದೆ, ಹಾಗೆ ತನ್ನನ್ನು ತಾನು ಮುಚ್ಕೊಂಡ್ಬಿಡುತ್ತೆ. ಅಂದ್ರೆ ಅಂತ ಒಂದು ಸೂಕ್ಷ್ಮವಾದಂತಹ ಸ್ವಭಾವ ಗೌರವಾನ್ವಿತ ರುದ್ರೇಗೌಡರವ್ರದ್ದು. ಯಾರು ಕೂಡ ಯಾವುದೇ ವ್ಯಕ್ತಿಯಿಂದ ನೋವಾಗಿದ್ರು ಕೂಡ ನೋವಾಗಿದೆ ಅಂತ ತೋರಿಸ್ಕೊಳ್ಳದೆ ಅವ್ರ ವಿರುದ್ಧ ದ್ವೇಷದ ಒಂದು ಪ್ರತೀಕಾರವನ್ನು ಬಗ್ಗೆನೂ ಕೂಡ ಚಿಂತನೆಯನ್ನು ಮಾಡದೆ ಎಲ್ಲದೂ ಕೂಡ ನುಂಗ್ಕೊಂಡು ತಮ್ಮದೇ ಆದಂಥ ಒಂದು ಚೌಕಟ್ಟಿನಲ್ಲಿ ಇವತ್ತು ಕೈಗಾರಿಕಾ ಕ್ಷೇತ್ರದಲ್ಲಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿರ್ಬೋದು, ಅನೇಕ ಸಮಾಜಮುಖಿ ಕಾರ್ಯಕ್ರಮದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಎಲೆಮರೆ ಕಾಯಿಯಂತೆ ಅನೇಕ ಧಾರ್ಮಿಕ ಕ್ಷೇತ್ರದ ಮಠ ಮಂದಿರಗಳ ಒಂದು ಶ್ರೇಯಾಭಿವೃದ್ಧಿಗೋಸ್ಕರ ವಿಶೇಷವಾಗಿ ನಮ್ಮ shivamogga ನಗರದ ಬೆಕ್ಕಿನ ಕಲ್ಮಠದ ಒಂದು ಏಳಿಗೆ ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ಅದೇ ರೀತಿ kuvempu ಯೂನಿವರ್ಸಿಟಿ ಹೋಗುವಂಥ ರಸ್ತೆಯಲ್ಲಿ ಅಲ್ಲೊಂದು ದೇವಸ್ಥಾನದ ಒಂದು ಮಠದ ಒಂದು ಅಭಿವೃದ್ಧಿಯನ್ನು ನಾವೆಲ್ಲರೂ ಕೂಡ ನೋಡ್ತೀವಿ. ಈ ರೀತಿ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ, ಉದಾಹರಣೆಗೆ ಮೊನ್ನೆ ನಡೆದಂಥ ಸುತ್ತೂರು ಶ್ರೀಗಳ ಒಂದು ನೇತೃತ್ವದಲ್ಲಿ ನಡೆದಂಥ ಒಂದು ಮಹೋತ್ಸವ, ಅದರ ಗೌರವ ಅಧ್ಯಕ್ಷ ಸನ್ಮಾನಿತ ರುದ್ರೇಗೌಡರು ವಹಿಸಿಕೊಂಡಿದ್ದರು. ಯಾವ ರೀತಿ ಒಂದು ವಾರ ಕಿಂಚಿತ್ತೂ ಕೂಡ ತೊಂದರೆ ಆಗದ ರೀತಿಯಲ್ಲಿ ಹಣಕಾಸನ್ನು ಜೋಡಿಸುವುದರಿಂದ ಹಿಡಿದು ಕೊರತೆ ಆದರೂ ಕೂಡ ಅದು ಯಾರ ಹತ್ರನೂ ಕೂಡ ಹೇಳ್ಕೊಳ್ಳದೆ ಆ ಕೊರತೆಯನ್ನು ನೀಗಿಸುವಂಥ ಒಂದು ಕೆಲಸವನ್ನು ಮಾಡಿ ಎಲ್ಲರ ಒಂದು ವಿಶ್ವಾಸ ಗಳಿಸಿ ಈ ರೀತಿ ಅನೇಕ ಕಾರ್ಯಕ್ರಮಗಳನ್ನು ಇವತ್ತಿನ ಒಂದು shivamogga ಕ್ಷೇತ್ರದಲ್ಲಿ ತಮ್ಮದೇ ಆದಂಥ ಒಂದು ಕೊಡುಗೆಯಾಗಿ ಕೊಟ್ಟಿದ್ದಾರೆ. ಇವತ್ತಿನ ಒಂದು ಯುವ ಪೀಳಿಗೆಗೆ ಅವರ ಒಂದು ಹತ್ತಿರದಿಂದ ನೋಡಿದಂಥವರಿಗೆ ಸಾಕಷ್ಟು ಒಂದು ಮಾರ್ಗದರ್ಶನ ಸಿಗುತ್ತೆ ಅಂತ ಮಹಾನ್ ಸನ್ಮಾನಿತ ರುದ್ರೇಗೌಡರವರು ಅವರ ಒಂದು ಅಮೃತಮಯಿ ತಾಯಿಗೆ ನಾವು ತಾಯಿಯನ್ನ ಆ ಒಂದು ಅಮೃತಮಯಿ ಅಂತೇಳಿ ಆ ಒಂದು ಹೋಲಿಕೆಯಲ್ಲೂ ಕೂಡ ನಾವು ಯೋಚನೆಯನ್ನ ಮಾಡ್ತೀವಿ. ಆ ತಾಯಿ ಹೃದಯದ ಒಂದು ಸೂಕ್ಷ್ಮತೆಯ ಸನ್ಮಾನಿಸಿದ ರುದ್ರೇಗೌಡರು ಇವತ್ತು ನಿಮ್ಮೆಲ್ಲರ ಹಿರಿಯರ ಮುಂದೆ ಇವತ್ತು ಈ ಒಂದು ನಮ್ಮ ಸ್ವಾಗತ ಸಮಿತಿಯ ಒಂದು ಒತ್ತಾಯದ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನ ಯೋಜನೆಯನ್ನು ಮಾಡುವಂತ ಒಂದು ಅವಕಾಶವನ್ನ ನಮಗೆಲ್ಲರೂ ಕೂಡ ಸಿಕ್ಕಿದೆ. ನಮ್ಮ ಸೌಭಾಗ್ಯ ಈ ಒಂದು ಇಂತಹ ಹಿರಿಯರ ಒಂದು ಮುತ್ಸದಿಯ ಒಂದು ಈ ರೀತಿಯಂತ ಒಂದು ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಕೂಡ ಜೋಡಿಸ್ಕೊಂಡಿದ್ವಿ. ಇಷ್ಟು ಮಾತ್ರ ಹೇಳ್ತೀನಿ, ಮೌಲ್ಯಾಧಾರಿತ ರಾಜಕಾರಣಿಗಳು ಅಂತೇಳಿ ರಾಜಕಾರಣ ಬೇರೆ, ಮೌಲ್ಯಾಧಾರಿತ ಬೇರೆ. ಅರೆ ಮೌಲ್ಯಾಧಾರಿತ ರಾಜಕಾರಣ, ಆ ಮೌಲ್ಯಕ್ಕೆ ಬೆಲೆ ಇರುವಂತ ಕೆಲವೇ ಕೆಲವು ರಾಜಕೀಯ ಕ್ಷೇತ್ರದ ದಿಗ್ಗಜರಲ್ಲಿ ಸನ್ಮಾನಿತ ರುದ್ರೇಗೌಡರು ಕೂಡ ಆ ಕ್ಷೇತ್ರದಲ್ಲಿ ಸೇರ್ಕೊಂತಾರೆ ಅಂತ ನಾನು ತುಂಬಾ ಅಭಿಮಾನದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ವಿಶೇಷವಾಗಿ ಕರ್ನಾಟಕ ಲೋಕಸೇವಾ ಆಯೋಗದ ಸದಸ್ಯರಾಗಿ ತುಂಬಾ ಸೂಕ್ಷ್ಮವಾದಂಥ ಜಾಗ, ಗಾಜಿನ ಮೇಲಿರುವಂಥ ಒಂದು ಸ್ಥಾನ ಅದು. ಅಂಥ ಸಂದರ್ಭದಲ್ಲೂ ಕೂಡ ಒಂದು ಕಪ್ಪು ಚುಕ್ಕಿಯನ್ನು ಕೂಡ ಹತ್ತಿರ ಬರದ ರೀತಿಯಲ್ಲಿ ಆ ಒಂದು ಐದು ವರ್ಷದ ಟರ್ಮನ್ನು ಅವರು ಮುಗಿಸುವಂತ ಪ್ರಯತ್ನ ಇರ್ಬೋದು. ರಾಜಕೀಯ ಕ್ಷೇತ್ರದಲ್ಲೂ ಕೂಡ ವಿಧಾನ ಪರಿಷತ್ತಿನ ಸದಸ್ಯರಾಗಿ ನಮ್ಮ ಕ್ಷೇತ್ರದ ಸರ್ವಾಂಗೀಣ ಒಂದು ಅಭಿವೃದ್ಧಿಗೆ ಒಂದು ಧ್ವನಿಯಾಗಿ ಒಂದು ಸಾಮೂಹಿಕ ಸಮಸ್ಯೆಗಳಿಗೆ ಶಕ್ತಿ ತುಂಬುವಂತ ಕಾರ್ಯವನ್ನು ಮಾಡಿದಂಥವ್ರು ಸನ್ಮಾನಿಸುತ್ತ ರುದ್ರೇಗೌಡರು. ಈ ರೀತಿ ಆದರ್ಶ ಪ್ರತಿನಿಧಿಯಾಗಿ ಉದ್ಯೋಗ ಸರ್ವ ವಿಶ್ವೇಶ್ವರ ಶುರು ಮಾಡಿದಂಥ V S L factory, M P M factory, sugar factory ಇದೆಲ್ಲದೂ ಕೂಡ ಬೇರೆ ಬೇರೆ ಕಾರಣಕ್ಕೆ ಇವತ್ತು ಮುಚ್ಚೋದಂಥ ಈ ಸಂದರ್ಭದಲ್ಲಿ ತಮ್ಮದೇ ಆದಂಥ ಒಂದು ಪ್ರಭಾವದಿಂದ ಇವತ್ತು ಫಂಡ್ ಫೌಂಡ್ರೀಸ್ಗಳನ್ನು, ಅಲೈಸ್ ಪ್ರಾಡಕ್ಟ್ಸ್ಗಳಿಗೆ ಆದ್ಯತೆ ಕೊಟ್ಟು ಅವರ ಆಶ್ರಯದಿಂದ ಸುಮಾರು ನಮ್ಮ shivamogga ಜಿಲ್ಲೆಯಲ್ಲಿ ಸುಮಾರು ಐದರಿಂದ ಆರು ಸಾವಿರ ಜನ ಯುವ ಶಕ್ತಿಗೆ ಉದ್ಯೋಗ ಸಿಕ್ಕಿದೆ ಅಂತೇಳಿ ನಾನು ತುಂಬಾ ಅಭಿಮಾನದಿಂದ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ರೀತಿ ತಮ್ಮನ್ನು ತಾವು ತೋಡಿಸ್ಕೊಂಡಂತ ಅನೇಕ ಕ್ಷೇತ್ರದಲ್ಲಿ ಕೈಗಾರಿಕಾ ಕ್ಷೇತ್ರ ರೂವಾರಿಗಳಾಗಿ ವ್ಯಾಪಾರ ಮತ್ತು ವಾಣಿಜ್ಯಕ್ಕೆ ಜೀವ ತುಂಬಿದಂಥವ್ರು ಸನ್ಮಾನಿಸಿತ ರುದ್ರೇಗೌಡರು. ಇಂಥ ಯಶಸ್ವಿ ಕೈಗಾರಿಕಾ ಉದ್ಯಮಿಗಳು, ರಾಜಕಾರಣಿಗಳು ಯುವಶಕ್ತಿಗೆ ಆದ್ಯತೆಯನ್ನ ನೀಡಿ ವಿಶ್ವಾಸ ತುಂಬಿದಂಥ ಹಿರಿಯರ ಒಂದು ಅಭೂತಪೂರ್ವಂತ ಈ ಒಂದು ಅಮೃತಮಯಿ ಕಾರ್ಯಕ್ರಮ. ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಎಪ್ಪತ್ತೈದು ವರ್ಷಗಳು ಅನೇಕ ನೋವು, ನಲಿವು, ಶ್ರಮ ಇವತ್ತು ಇಷ್ಟೆಲ್ಲ ಕಾಣ್ತಾ ಇದೆ. ಇನ್ನು ಉಳಿದಂಥ ದಿನಗಳು ಆ ಜೀವನ ಸಾಗಿಸುವಂಥ ಒಂದು ಶಕ್ತಿ, ಇನ್ನೂ ನೂರಾರು ವರ್ಷ ಆಯಸ್ಸು, ಮತ್ತು ಈ ಒಂದು ವಯಸ್ಸಿನಲ್ಲಿ ಬರುವಂಥ ಒತ್ತಡಗಳನ್ನು ತಡೆದುಕೊಂಡು ಸಾರ್ವಜನಿಕ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಆರೋಗ್ಯವಾಗಿ ಆ ಒಂದು ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುವಂಥ ಒಂದು ಆಶೀರ್ವಾದ ನಮ್ಮ ದೇವನ ದೇವತೆಗಳು ಸನ್ಮಾನಿತ ರುದ್ರೇಗೌಡರು ಮಾಡಲಿ. ಅವರ ಒಂದು ಇನ್ನೂ ಯಶಸ್ಸನ್ನು ತುಂಬ ಹತ್ತಿರದಿಂದ ನೋಡುವಂಥ ಒಂದು ಸೌಭಾಗ್ಯ ನಮಗೆಲ್ಲರೂ ಕೂಡ ಸಿಗಲಿ ಅಂತೆಲ್ಲ ದೇವರಲ್ಲಿ ಕೇಳ್ಕೊಂತ ಮತ್ತೊಮ್ಮೆ ಈ ಪವಿತ್ರವಾದಂಥ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ತಮಗೆ ಮತ್ತೆ ಹಾರೈಸ್ಲಿಕ್ಕೆ ಬಂದಂಥ ಎಲ್ಲ ಗೌರವಾನ್ವಿತ ಹಿರಿಯರಿಗೆ ಈ ವೇದಿಕೆ ಪರವಾಗಿ ಮತ್ತೊಮ್ಮೆ ಅಭಿನಂದನೆ ತಿಳಿಸಿ ನನ್ನ ಪ್ರಾಸ್ತಾವಿಕ ನುಡಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.